ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗೆ ಬಹಳ ಮುಖ್ಯವಾದ ಆರ್ಥಿಕ ಬೆಳವಣಿಗೆ ಬಗ್ಗೆ ತಿಳಿಸೋಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಘೋಷಿಸಿದ ನಲವತ್ತೆಂಟು ಸಾವಿರ ಕೋಟಿ ಜಿ ಎಸ್ ಟಿ ಸುಧಾರಣೆ ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ಸಂಚಲನ ತಂದಿದೆ. ಈ ಸುಧಾರಣೆಯಿಂದ ಜಿ ಎಸ್ ಟಿ ಸರಳಗೊಂಡಿದ್ದು, ತೆರಿಗೆ ದರಗಳಲ್ಲಿ ಕಡಿತ ಮಾಡಲಾಗಿದೆ. ಇದರಿಂದ ಕಾರುಗಳು, ದ್ವಿಚಕ್ರ ವಾಹನಗಳು, ಎಫ್ ಎಂ ಸಿ ಜಿ ಉತ್ಪನ್ನಗಳು, ಸಿಮೆಂಟ್ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ನೇರವಾಗಿ ಖರ್ಚು ಕಡಿಮೆಯಾಗಿ ಖರೀದಿ ಹೆಚ್ಚಾಗುವ ನಿರೀಕ್ಷೆ ಇದೆ. ಘೋಷಣೆಯಾದ ತಕ್ಷಣ ಸೆನ್ಸೆಕ್ಸ್ ಒಂಬೈನೂರು ಪಾಯಿಂಟ್ಗಳಷ್ಟು ಏರಿಕೆ ಕಂಡಿತು. ನಿಫ್ಟಿ ಕೂಡ ಇಪ್ಪತ್ತೈದು ಸಾವಿರ ಗಡಿ ಮುರಿಯುವ ಹಂತಕ್ಕೇರಿತು. ಜಿ ಎಸ್ ಟಿಯಲ್ಲಿ ಏನು ಬದಲಾವಣೆ ಆಯಿತು ನೋಡೋಣ. ಇನ್ನು ಸಂಕೀರ್ಣವಾದ ನಾಲ್ಕು ಹಂತದ ಜಿ ಎಸ್ ಟಿ ರಚನೆ ಬೇಡವಾಗಿಸಿ ಸರ್ಕಾರ ಇದನ್ನು ಸರಳಗೊಳಿಸಿ ಹೆಚ್ಚಿನ ಉತ್ಪನ್ನಗಳ ತೆರಿಗೆಯನ್ನು ಇಳಿಸಿದೆ. ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದ್ದ ವಸ್ತುಗಳು ಈಗ ಹದಿನೆಂಟು ಪರ್ಸೆಂಟ್ಗೆ ಇಳಿದಿವೆ. ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಇದ್ದ ವಸ್ತುಗಳು ಈಗ ಐದು ಪರ್ಸೆಂಟ್ಗೆ ಬಿದ್ದಿವೆ. ಈ ಬದಲಾವಣೆಗಳಿಂದ ನೇರವಾಗಿ ಗ್ರಾಹಕರ ಖರ್ಚು ಕಡಿಮೆಯಾಗುತ್ತದೆ, ಖರೀದಿ ಹೆಚ್ಚು ಆಗುತ್ತದೆ. ಅಂತಿಮವಾಗಿ ಸಂಪೂರ್ಣ ಆರ್ಥಿಕತೆಯೇ ಉತ್ತೇಜನ ಪಡೆಯುತ್ತದೆ. ಈ ಬೆಳವಣಿಗೆಯಲ್ಲಿ ಅತಿ ಹೆಚ್ಚು ಲಾಭ ಆಟೋಮೊಬೈಲ್ ಕ್ಷೇತ್ರಕ್ಕಾಗಿದೆ. ಈ ಬದಲಾವಣೆಯಿಂದ ಕಾರು, ಬೈಕು ಮಾರಾಟದಲ್ಲಿ ದೊಡ್ಡ ಚೇತರಿಕೆ ಬರಬಹುದು ಎಂದು ಆರ್ಥಿಕ ತಜ್ಞರು ಹೇಳುತ್ತಿದ್ದಾರೆ. ಮುನ್ನೂರೈವತ್ತು ಸಿಸಿಗಿಂತ ಕಡಿಮೆ ಸಾಮರ್ಥ್ಯದ ಬೈಕುಗಳಿಗೆ ತೆರಿಗೆ ಇಪ್ಪತ್ತೆಂಟು ಪರ್ಸೆಂಟ್ನಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಸಲಾಗಿದೆ. ಸಣ್ಣ ಕಾರುಗಳಿಗೂ ಇದೇ ರಿಯಾಯಿತಿ ಸಿಕ್ಕಿದೆ. ಎಸ್ ಯು ವಿಗಳ ಮೇಲೆ ಇರುವ ಒಟ್ಟು ತೆರಿಗೆ ಐವತ್ತು ಪರ್ಸೆಂಟ್ನಿಂದ ನಲವತ್ತು ಪರ್ಸೆಂಟ್ಗೆ ಇಳಿಸಲಾಗಿದೆ. ಇದು ಮಹೀಂದ್ರಾ ಆ್ಯಂಡ್ ಮಹೀಂದ್ರಾ ಕಂಪನಿಗೆ ತುಂಬ ಲಾಭಕರವಾಗಲಿದೆ. ಗ್ರಾಮೀಣ ಮಾರುಕಟ್ಟೆಯ ಟ್ರ್ಯಾಕ್ಟರ್ ಮತ್ತು ಕೃಷಿ ಯಂತ್ರಗಳಿಗೆ ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ರೈತರಿಗೆ ಇದರಿಂದ ದೊಡ್ಡ ಅನುಕೂಲವಾಗಲಿದೆ. ಇದರ ಪರಿಣಾಮವಾಗಿ M and M, Escorts, T V S, Maruti, Bajaj Auto, Hero ಮೋಟೋಕಾರ್ಪ್ನಂತಹ ಮುಂತಾದ ಕಂಪನಿಗಳ ಷೇರುಗಳು ಏರಿಕೆಯ ಹಾರಾಟ ಆರಂಭಿಸಿವೆ. ಎಫ್ ಎಂ ಸಿ ಜಿ ಕ್ಷೇತ್ರಕ್ಕೆ ದೊಡ್ಡ ಉಡುಗೊರೆ. ಅನಿರೀಕ್ಷಿತ ರೀತಿಯಲ್ಲಿ ಎಫ್ ಎಂ ಸಿ ಜಿ ಕ್ಷೇತ್ರಕ್ಕೂ ತೆರಿಗೆ ಕಡಿತವಾಗಿದೆ. ಬಿಸ್ಕೆಟ್, ನೂಡಲ್ಸ್, ಪೌಷ್ಟಿಕ ಉತ್ಪನ್ನಗಳು, ನಮ್ಕೀನ್, chocolate, ice cream, juice, sauce, cheese ಅಂತಹ ಮುಂತಾದ ಆಹಾರ ವಸ್ತುಗಳಿಗೆ ತೆರಿಗೆ ಹದಿನೆಂಟು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ದಿನನಿತ್ಯ ಬಳಕೆಯ ಸೋಪ್, ಶಾಂಪೂ, ತೈಲ, ಟೂತ್ಪೇಸ್ಟ್ಗೂ ತೆರಿಗೆ ಕೇವಲ ಐದು ಪರ್ಸೆಂಟ್ಗೆ ಮಾತ್ರ ಇಳಿಸಲಾಗಿದೆ. ಇದರಿಂದ Colgate, Britannia, Nestle, H U L, Marico, Dabur, Patanjali ಅಂತಹ ಮುಂತಾದ ಕಂಪನಿಗಳಿಗೆ ನೇರ ಲಾಭವಾಗಲಿದೆ. ಸಿಮೆಂಟ್ ಉದ್ಯಮಕ್ಕೆ ಸಿಹಿ ಸುದ್ದಿ. ಕಾಲಾಂತರದಿಂದ ಕಾಯುತ್ತಿದ್ದ ಸಿಮೆಂಟ್ ಕ್ಷೇತ್ರಕ್ಕೆ ಕೊನೆಗೂ ಬೂಸ್ಟ್ ಸಿಕ್ಕಿದೆ. ತೆರಿಗೆ ಇಪ್ಪತ್ತೆಂಟು ಪರ್ಸೆಂಟ್ನಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಸಲಾಗಿದೆ. ಇದರಿಂದ ಮಾರಾಟ ಹೆಚ್ಚಾಗುವ ನಿರೀಕ್ಷೆ ಜೊತೆಗೆ ಕಂಪನಿಗಳು ಬೆಲೆ ಹೆಚ್ಚಿಸಲು ಸಹ ಸ್ವಲ್ಪ ಅವಕಾಶ ಸಿಕ್ಕಂತಾಗುತ್ತದೆ. ಹೀಗಾಗಿ ಅಂಬುಜಾ ಸಿಮೆಂಟ್, ಅಲ್ಟ್ರಾಟೆಕ್ನಂತಹ ಮುಂತಾದ ಕಂಪನಿಗಳಲ್ಲಿ ಹೊಸ ಹೂಡಿಕೆದಾರರ ಆಸಕ್ತಿ ಹೆಚ್ಚಾಗಬಹುದು. ಆರ್ಥಿಕ ಬೆಳವಣಿಗೆ ಮೇಲೆ ಪರಿಣಾಮ. ಈ ಬದಲಾವಣೆ ಮುಂದಿನ ನಾಲ್ಕರಿಂದ ಆರು ತಿಂಗಳುಗಳಲ್ಲಿ ಭಾರತದ ಜಿ ಡಿ ಪಿ ಬೆಳವಣಿಗೆ ಒಂದು ಪರ್ಸೆಂಟ್ನಿಂದ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ಗೆ ಹೆಚ್ಚಳ ತರುತ್ತದೆ.
ಎರಡು ಸಾವಿರದ ಇಪ್ಪತ್ತಾರರ ಆರ್ಥಿಕ ವರ್ಷದಲ್ಲಿ ಆರು ಪಾಯಿಂಟ್ ಐದು ಪರ್ಸೆಂಟ್ ಹಾಗೂ ಎರಡು ಸಾವಿರದ ಇಪ್ಪತ್ತೇಳರ ಆರ್ಥಿಕ ವರ್ಷದಲ್ಲಿ ಏಳು ಪರ್ಸೆಂಟ್ ಬೆಳವಣಿಗೆ ಸಾಧ್ಯವಾಗಲಿದೆ. ಇದೇ ಸಮಯದಲ್ಲಿ ಆರ್ ಬಿ ಐ ಬಡ್ಡಿದರ ಕಡಿತ, ಬಜೆಟ್ನಲ್ಲಿ ಆದಾಯ ತೆರಿಗೆ ರಿಯಾಯಿತಿ ಹಾಗೂ ದರ ಏರಿಕೆಯ ನಿಯಂತ್ರಣ ಇವೆಲ್ಲವುಗಳು ಗ್ರಾಹಕನ ಖರ್ಚನ್ನು ಹೆಚ್ಚಿಸಲು ಒಳ್ಳೆಯ ಪರಿಸ್ಥಿತಿಗೆ ನಿರ್ಮಾಣವಾಗಿದೆ. ಹೂಡಿಕೆದಾರರಿಗೆ ಇದರ ಅರ್ಥ ಏನು? ಕಡಿಮೆ ಜಿ ಎಸ್ ಟಿ ಎಂದರೆ ಕಡಿಮೆ ಬೆಲೆ, ಕಡಿಮೆ ಬೆಲೆ ಎಂದರೆ ಹೆಚ್ಚು ಮಾರಾಟ, ಹೆಚ್ಚು ಮಾರಾಟ ಎಂದರೆ ಕಂಪನಿಗಳ ಲಾಭ ಹೆಚ್ಚಳ. ಇದರಿಂದ automobile, F M C G, cement, white goods, insurance ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಹೂಡಿಕೆದಾರರಿಗೆ ಲಾಭದಾಯಕ ಅವಕಾಶ ಸೃಷ್ಟಿಯಾಗುತ್ತದೆ. ಹಬ್ಬಗಳ ಸೀಸನ್ ಹತ್ತಿರ ಬರುತ್ತಿರುವ ಕಾರಣ ಖರೀದಿಯಲ್ಲಿ ಇನ್ನಷ್ಟು ಚೈತನ್ಯದ ನಿರೀಕ್ಷೆ ಇದೆ. ಕೊನೆಯಾಗಿ ಹೇಳಬೇಕಾದರೆ, ಈ ಜಿ ಎಸ್ ಟಿ ಸುಧಾರಣೆ ಕೇವಲ ತಾತ್ಕಾಲಿಕ ಸಡಿಲಿಕೆ ಅಲ್ಲ, ಇದು ಸಂರಚನಾತ್ಮಕ ಬದಲಾವಣೆ. ಇದರಿಂದ ಭಾರತದ ಮಾರುಕಟ್ಟೆ ಹಾಗೂ ಆರ್ಥಿಕತೆಯ ಮೇಲೆ ದೀರ್ಘಕಾಲಿಕವಾಗಿ ಒಳ್ಳೆಯ ಪರಿಣಾಮ ಬೀರುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.